ಏ ಕಣ್ಣ ನೆತ್ತಿ ಮ್ಯಾಗ ಇಟ್ಕೊಂಡ್ ಎಲ್ಲಿ ಇಟ್ಕೊಂಡಿದಿ ಗೊತ್ತಕತ್ಲೋ ನಿನಗ?
ಎಣ್ಣಿ ಮ್ಯಾಲ ಎಣ್ಣಿ, ಪಾವು ಕಿಲೋ ಎಣ್ಣಿ ನಿನ್ನ ಕಣ್ಣಾಗ ನಾಡ್ತು.
ಆ ಮಾತ್ ಅನ್ಬಾಡ ಮರ, ಏನು ನೀ
ಜೋಕುಮಾರ, ಹಳೆ ಜೋಕುಮಾರ, ಕಣ್ಣ ನೆತ್ತಿ ಮೇಲೆ ಇಟ್ಕೊಂಡಿಲ್ಲ, ಕಣ್ಣ ಇಲ್ಲೇ ಅದಾವ.
ಗೊತ್ತಕತ್ಲೋ ನಿಂಗ್? ಮತ್ ಮತ್ ನಂಗ್ಯಾಕ ಹಾದ್ನಿ?
ನಾ ಯಾಕ ಹಾಯ್ಲು?
ಏ
ನೀನ ಬಂದ್ ಹಾದ ನನಗ ಅವಾಜ್ ಆಗ್ತಿ.
ಏ ನೀ ಅವಾಜ್ ಮಾಡ್ಬೇಡ ಮತ್ತಿಲ್ಲ.
ಏ ಊರ್ ಬಾವ ಗೊತ್ತಾಗ್ತೈತೇನಿಲ್ಲ, ಆ ಮಗು ಸೈಡ್ ದಿಂದ ಹೋಗಾತೈತಿ, ಮೈಯಾಗ ಪಾವ್ ಕಿಲೋ ರಗತಿಲ್ಲ ನಿನ್ಗ, ಕಂಡ್ ಕಂಡವ್ರಿಗೆ ಹೈತಿ
ನೋಡ್ರಿ ಅಕ್ಕಾರಿ,
ಇಲ್ರಿ, ನಾ ಹಾದಿಲ್ರಿ ಅವಂಗ, ಅವ ಬಂದ್ ಹಾದನ್ರಿ.
ಅಂದ್ರ ನಾ ನೋಡಿದ್ ಸುಳ್ಳೈತಿ? ಹ ನೀ ನಾ ನೋಡಿದ್ ಸುಳ್ಳೈತಿ, ನೀ ಮಾತಾಡೋದು ಅಷ್ಟ ಕರೆ ಐತಿ.
ಇಲ್ರಿ, ನಾ ಹಿಂಗ್ ಸೈಡ್ ಹೊಂಟೇನ್ರಿ
ಸೈಡ್ ಒಂಟಿ ಏನ ಕಣ್ಣು ಏನ, ನನ್ನ ಕಣ್ಣಾರ ನೋಡೇನಿ, ನನ್ಗೇನ್ ಕಣ್ಣು ಇಲ್ಲ ಅಂತ ತಿಳ್ಕೊಂಡಿ? ಗೊತ್ತಾಗ್ತೈತೇನಿಲ್ಲ?
ಅಣ್ಣ.
ಕಣ್ಣು ಕಿಸದ್ ನೋಡ್ಬೇಡ, ಕಣ್ಣು ಕಿತ್ತು ಗುಂಡ ಆಡ್ತಾನ ನಿನ್ನು.
ಇಲ್ಲ, ನಾ ಏನ್ ಕಣ್ ಕಿಸಾತಿಲ್ಲ, ತಪ್ಪಾಗೈತ್ ಹೋಗ್ಯಾನ,
ಹೋಗ್ ಹೋಗಪ್ಪುನೆ.
ಹಿಂಗಂದ್ ಸುಮ್ ಹೋಗ್ ಮತ್ತ
ತಪ್ಪಾಗೈತ್ ಹೋಗ್ಯಾನ.
ಏಯ್ ನಡೆ,
ಮತ್ತ ನೋಡ್ಬೇಡ ಮತ್ತ.
ಜೋಕ್ಮಾರೆಲ್ಲ ಗೊತ್ತಾಗಲ್ಲ ಸುಮ್ಮ.
ನಾ ಹಾದಿಲ್ರಿ ಅವಂಗ,
ಮತ್ತ ನಾ ನೀ ಅನ್ಕೊಂಡ್ ಕುಂದ್ರ ಮತ್ತ ಕೊಟ್ಟ ಬಿಡ್ತೇನೆ, ಹಲ್ಲ ಉದರ್ಸ್ ಬಿಡ್ತೇನೆ. ಸುಮ್ಮ ಮಗು ಹೋತಂತ ಹೋತಿಲ್ದರ್ ನಿಂದ ಅವ್ರ ಅಪ್ಪಾಗ ಹೋಗಿ ಹೇಳಿ ನಿನ್ ಪಾಡ ಹೊರಿತಾನ.
ನನ್ ಪಾಡಿಗೆ ನಾ ಬರತಾನ.
ಈಗ ನೋಡ.
ಏನ್ರಿ, ನಂಗ್ ನಾಯಿ ನೋಡ್ರಿ ಅಂಜಿಕ್ ಬರ್ತೈತ್ರಿ. ಆ ನಾಯಿ ಸ್ವಲ್ಪ ಹೊಡಿರ್ಲ,
ಏ ನಾಯಿ ಅಂತಾವ ಅದ ಅಂತಮ್ಮರ್ಗೆ ಕಡಿಯೋಲ್ ಬಾ.
ಅದ ಕಡಿದಿಲ್ಲ ಅಂತೇಳಿ ನಿಮಗ್ ಗೊತ್ತೈತ್ರಿ, ಆದ್ರ ಆ ನಾಯಿ ಗೊತ್ತಿರ್ಬೇಕಲ್ರಿ.
ಬಾ ಸುಮ್ಮ
ಏನ್ ನಿಮ್ಗೇನ ಬುದ್ಧಿ ಬುಕಾಲ್ ಹಾದ್ರ ಅತ್ತ ಮನ್ಯಾಗ ಕಣ್ಣ ಕಡೆ ದಗದತಿ. ಆ ಸಾರ್ಸೋದ ಹುಡುಗೋದ ಬೆಳಗೋದ ಅಡಿಗೆ ಅಂಬಲಿ ಏನ್ ಕಬ್ರ ಇಲ್ಲ ನಿಮಗ?
ಮಾಡ್ತಾನ್ ತಗೋಬೇ, ಈಗ ಬಂದನ್ಲ ನೋಡಿಲ್ಲ ಬಿಸ್ಲಾಗ ಕಣ್ ಕಂಡವ್ರ ಜೋಡಿ ಹಾಯೋದು, ಅವ್ರ ಜಗಳ ಮನಿ ಮಠ ಕರ್ಕೊಂಡ್ ಬರೋದು ಹಿಂಗ್ ಮಾಡಾತ ನೀವು, ಸಾಕಾಗೇತ್ ನಂಗ.
ಕಣ್ಣದ ಕಾಣ್ತಲ್ಲ ನಿನಗ?
ಇಲ್ರಿ, ನಾ ಜಗಳ ಮಾಡಿಲ್ರಿ, ಅವ ಬಂದ್ ಆದ್ರಿ ಇವ್ರು ಅವಂಗ ಇದನ್ ಮಾಡತ್ತಾರ್ರಿ.
ಏನ ನಿಂದ ತಪ್ಪ ಇಟ್ಕೊಂಡ್ ಮತ್ ನನ್ಗ್ ಮಾತಾಡ್ತಿ?
ಅವನ ಬಂದ್
ಇಲ್ರಿ,
ಇವ್ ಎಂತಾವದಂಗ ಗೊತ್ತೈತ್ಲ ಬೇ.
ಹಾ ಗೊತ್ತದ ಮಾತಾಡತಿ ಬಿಡದಕ್ಕ. ನಡಿಯಣ್ಣ ಮನ್ಯಾಗ ದಗದ್ ಕಣ್ಣು ಕಡೆ ದಗದತ್ತೆ.
ನಡಿ, ಮೊದ್ಲ ಬಿಸ್ಲಾಗ ನಂಗ್ ಸಾಕಾಗೇತಿ, ಒಂದ್ ಫಸ್ಟ್ ಕ್ಲಾಸ್ ಪೈಲ ನಿಂಬು ಸರ್ಬತ್ ಮಾಡ್ಕೊಡ ನಡಿ.
ಬಾಂಡೆ ಕಣ್ಣು ಕಡೆ ಬಾಂಡೆ ಅದಾವ ಒಗ್ಯಾಂದಾವ.
ಮಾಡ್ತೇನ್
ನನಗ್ ನನಗ ಮೊದಲ್ ಚಾ ಕಾಸ್ಕೊಡ.
ಮತ್ತೇನ್ ಮುಖ ನೋಡೋದಿ?
ಮಾಡ್ತೇನ್ರಿ.
ಹ್ಮ್ ದೌಡ್ ನಡಿ.
ಪೈಲ ನಂಗ್ ಸರ್ಬತ್ ಮಾಡ್ಕೊಡ ನಡಿ.
ಏನ್ ಕಣ್ಣು ಕಡೆ ದಗದತ್ತಿ ಒದ್ದಾಡ್ಕೊತ ಹೋಗಿದಾನ ಏನ್ ಮತ್ತ ನಡಿ.
ಎಲ್ಲಿ ಹೋಗ್ತಿ ಅಲ್ಲಿ ಮನಿ ಮಠ ಜಗಳ ತಗೊಂಡ ಬರ್ತಾನ ನೋಡಿ.
ಏನ್ ಇದು
ಏ ಪರವ ಪರವಕ್ಕ, ನೀ ಮಾಡೋ ಪದ್ಧತಿ ಅಲ್ಲಿದ. ಏನ್ ನೀ ಮಾಡೋ ಪದ್ಧತಿ ಒಂದ್ ಇಟ್ರ ಹಾ ಹಳ್ಯಾನ ನೋಡ್ಕೊಳ್ಳೋಂತ ಪದ್ಧತಿ ನಿಂದ ಎಲ್ಲಾರ ಇದು? ಹಳ್ಯಾಗ ಮೋಸ ಮಾಡಕ್ ಹೋಗ್ಬ್ಯಾಡ್ರಿ, ಅನ್ಯಾಯ ಮಾಡಕ್ ಹೋಗ್ಬ್ಯಾಡ್ರಿ, ದೇವ್ರ ನಿಮ್ಮನ್ನ ಮೆಚ್ಚೋದಿಲ್ಲ. ನೋಡುವ, ನೀ ಗಂಡ, ನೀ ಮಾಡ್ಕೊಂಡ್ ಗಂಡವ, ಅವಾಗ ಏನ್ ಕಿಮ್ಮತ್ ಕೊಡತೀನಿ?
ಗಂಡ ಗಂಡ ಅಂತ ಗಂಡ, ಇವನ ಅಜ್ಜಿ ಪಿಂಡ.
ಮಾತಾಡಬಾರ್ದ ಗಂಡಗ ಹಂಗ ಮಾತಾಡಿದ ಅಂದ್ರ ಮುಂದಿನ ಜನ್ಮದಾಗ ನಾಯಾಗಿ ಹುಡ್ತಿ ನೋಡ.
ಏ ನನ್ನ ಮಗಳಿಗೆ ಹಂಗ ಹಂಗ ಅನ್ನಕ್ ಹೋಗ್ಬೇಡ. ನೀ ಹೆಚ್ಚು ಕಡಿಮೆ ಮಾತಾಡಕತ್ರಿ ನನ್ನ ಮಗಳಿಗೆ ಏನಾರ ಕಾರ್ಯ ಕಾನೂನು ಹೇಳಕತ್ರಿ ಅಂದ್ರೆ ನಿಮ್ಮನೆ ಬಿಡುದಿಲ್ಲ, ಮನಿ ಬಿಟ್ಟು ಸರಕ್ ಹಾಕಣ. ಬಾಳ್ ಹುಷಾರ ತಂಗಿ, ನನ್ನ ಮಗಳ ಕಡಿಮೆನ ಸ್ವಲ್ಪ ಕಾಲ ಕೊಡಾಕಸ್ತಾನೆ.
ಆ ಕೊಡ್ಲಿ ಇವತ್ತ ಬರತ್ ಕೊಡ್ಲಿ,
ಅಟ್ಟ ಮಾಡ್ದ
ಏ ಅಲ್ವಾ, ನೀವ್ ಮಾತಾಡೋ ಪದ್ಧತಿ ಅಲ್ಲ, ಎಕ್ಕ ಇದು ಮಾತಾಡೋ ಪದ್ಧತಿ ಅಲ್ಲಿಂದದ.
ದಿವಸ ಬರತ್ ಕೊಡ್ತೇನ.
ನಿನ್ನ ಪದ್ಧತಿ ಅಲ್ಲಡಿ.
ಹಳ್ಯಾನ ಚಂದಾಗ ನೋಡ್ಕೊ ಇಟ್ಟ.
ಮತ್ ಏನ್ ಮಾಡತ್ತೆ ಅವನ್ನ? ಏನ್ ಬಡಿತೇವು ಹೊಡಿತೇವು ಅವ್ ಏನ್ ಅಂತೇವು ಆಡ್ತೇವು
ಅಲ್ಲಿ ನೋಡ, ಅವ್ನ ಅವನ ಮ್ಯಾಲ ಚೀಲ ಹೊರಿಸ್ಕ್ಯಾರ, ನಿನ್ನ ಮಗಳು ನಿತ್ತಾಳ ಹಂಗ ನೋಡೋ ಇಟ್ಟ.
ಏನ್ ಗಣಮ್ಯಾಗ ಆಕೆ ನನ್ನ ಮಗ ಸಣ್ಣ ಆಕೆ.
ಹಂಗಾರ್ ನೀವ್ ತಗೋರಿ. ಅಲ್ ಬೇ ವಜ್ಜಿ ಆಗತೈತ್ ಮಗನ್ಗೆ ತಗೋರಿ
ಸಣ್ಣಾಕಿ
ತಗೋ ತಗೋ ನಡಿ,
ನೀವು.
ಅಲ್ಲ, ಈ ನೀವು ಇಬ್ರು ಮಾಡೋ ಪದ್ಧತಿ ಅಲ್ಲಿದ.
ತಗೋರಿ ಕೊಡ ಸರ್ಬತ್ ಕೊಡ.
ಇರ್ಲಾಡಿ ಗೊತ್ತೈತಿ.
ನಿಮ್ಮ ಅಪ್ಪಗ್ ಬಾಳ ಬರತ್
ಹೋ ನಡಿ, ನಮ್ ಹೊಟ್ಟೆ ಹಸುದ.
ಯಪ್ಪ ಇರ್ಲಿ ಬಿಡಪ್ಪ, ಸುಮ್ಮನೆ ಯಾಕೆ ನಾ ಮಾಡ್ತಾನ ಬಿಡ ತಗದ, ಯಾಕ ಅವ್ರಿಗೆ ಯಾಕೆ ಅಂತಿದಿ?
ಕೊಡ.
ನಡ್ರಿ ನೀವು ಒಳಗ್ ನಡ್ರಿ. ಎಲ್ಲ ನಿಮ್ ಶರ್ಬತ್
ಬಾ.
ನಡಿ ಪೈಲಾನಿ.
ನಿಮ್ ಶರ್ಬತ್ ಅಲ್ಲೋರಿ ನಾ ಮಾಡಿ ಕೊಡ್ತೇನೆ ತಗೋರಿ.
ಹಾ, ಐದ್ ನಿಮಿಷದಲ್ಲಿ ಸರ್ಬತ್ ಆಗಿಲ್ಲ ಅಂದ್ರ ಹೇಳ್ತೇನೆ.
ಹಾ
ಆಯ್ತು ರೀ, ಎಲ್ಲಾ ತಗದ ಮಾಡ್ತಾನ ತಗೋರಿ, ನಾ ಮಾಡ್ತೇನೆ.
ಮಾಡ್ತಿಲ್ಲ, ದೌಡ್ ಮಾಡ್ಬೇಕ, ಆನಗೊಡ್ದ ಮಾಡಿ ಮುಗಿಸ್ಬೇಕು ನೋಡಕ್ಕೆ ಬೇಕಾರ.
ಯಪ್ಪ ಅವ್ರ ಸುಮ್ಮನೆ ಯಾಕೆ ವಾದ ಮಾಡ್ತಿದ್ದಿ?
ಏನ್ಲಿಯಪ್ಪ ಇದು,
ಅವ್ರು ಹೇರ್ ಕೇಳೋದಿಲ್ಲ.
ಏನ್ ಮಾಡ್ಕೊಂಡಿವ್ಲಿಯಪ್ಪ ನಿನ್ನ? ಏನು ನಿನ್ನ ಬಾಳೆ ನಾನ ಹಾಳು ಮಾಡಿದಂಗ ಆತ್ ನೋಡ್ಲಿಪ್ಪ.
ಅಲ್ಲ, ನಮ್ಮ ಹಣೆ ಬರನ ಇಷ್ಟ ಐತೆ ಅಂದ್ಮೇಲೆ ಯಾರು ಏನ್ ಮಾಡಾಕ್ ಬರ್ತದಪ್ಪ?
ಕೊಡ್ ಕೊಡ ಕೊಡ್ ಕೊಡ್, ನಡಿ ನಡಿ, ಬಾ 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 ಬಾ.
ಇನ್ನ ಇರ್ಲಿ ಬಿಡಿಯಪ್ಪ, ತೊಗೊಂಬ ಹೇಳ್ತಾನ.
ಎಷ್ಟೊತ್ತದ ಹೊರಗಿನ ಕಸ ಹೊಡ್ಕೊಂತ ಕುಂಡ್ರದಲ್, ಒಳಗಿಂದ ಹೊರಗಿಂದ ಯಾರು ಹೊಡ್ಯಾರ?
ಒಂದ್ ಕೆಲ್ಸ ಸರಿಯಾಗಿ ಮಾಡಲ್ ನೀವು.
ಸರಿಯಾಗಿ ಮಾಡಂಗನ ಇಲ್ಲ
ಅದ್ ಹಾಸಿಗೆ ಮತ್ತ ಚಾಪಿ
ನೋಡ್ದ, ಅಲ್ಲಿ ಕಸ ಬಿಟ್ಟು ನೋಡ್ದ. ತಗೋಣ ಹಸನ ಹೊಡ್ಕದ,
ಅಲ್ಲಿ ಚಾಪಿ ಒಣಗಾಕ ಹಾಕ್ಬೇಕು ನೋಡದ.
ಅಲ್ಲಿ ಮೂಲೆಗೆ ಹಸನ ತಗೋಣ, ಮೂಲೆ ಮೂಲೆ ಮೂಲೆಗ ಅಲ್ಲೇ ಬಿಡ್ದ.
ತಗೋ ಇಲ್ಲ
ಏನ್ ಏನ್ ಒಂದ್ ಕೆಲಸ ಮಗಾತಿಂದ ಮಾಡ್ದ ಗೊತ್ತಿಲ್ಲ. ಮೈ ಮಗ್ಗಿಸ್ ಮೈ ಮಗ್ಗಿಸ್ ಮಾಡ್ದಾಗ ಮಾಡಕಲ್ಕ
ಈಗ ಸಿದ್ದು ತಗೋ. ಏ ಬಾಬೆ ನೀ ಒಳಗ್ ಚಾ ಕುಡಿ.
ನೋಡಿ
ಚಾ ಮಾಡಿಟ್ಟೇನಿಲ್ಲ
ಮಾಡಿದೇನ್ರಿ,
ಮತ್ ಇಡ್ಲಿ
ಕಸ ಹೊಡದ್ ಮಾಡ್ತೇನ್ರಿ.
ಟೈಮ್ ಎಷ್ಟಾಯ್ತು ನೋಡ್, ಇನ್ನೊರ್ಗೆ ಮಾಡಾಕ ಯಾರ್ಲಿ
ಹೊಟ್ಟಿಗೆ ಹಸುವಾಗೈತ್ ನನ್ಗೆ ಗೊತ್ತಾಗಲ್ಲ ನಿಂಗ.
ನಡಿ. ಹಸನ ಹೊರಗ ನಾನು ಎಲ್ಲಾನು.
ಹಾ, ಮಂಜಣ್ಣವ್ರ ಇಲ್ಲೇ ಕುಂತಾರಲ್ಲ. ಮಂಜಣ್ಣವ್ರ ನಮಸ್ಕಾರ ರೀ.
ನಮಸ್ಕಾರ, ಬರ್ರಿ ಬರ್ರಿ ಸೋಮಣ್ಣವ್ರ ಬರ್ರಿ.
ಹಾ, ಆರಾಮದೇರಿ?
ಆರಾಮದೇವ ನೋಡ್ರಿ ಸೋಮ ಸೋಮಣ್ಣವ್ರ.
ಹಾ,
ಮತ್ತೇನ್ರಿ ಹೆಂಗ್ ನಡತ್ತಲ್ಲ ಕೆಲಸ?
ಏ ಬಾಳ್ ಚಂದ ನಡ್ದೈತ್ರಿ. ನಿಮ್ಮಿಂದ ನಮಗ್ ಬಾಳ ಉಪಕಾರ ಆತ್ ನೋಡ್ರಿ.
ಉಪಕಾರ ಆಗುವಂತದ್ ಏನೈತ್ ಬಿಡ್ರಿ, ಇದ್ರಾಗ ಉಪಕಾರ ಅನ್ನಕ್ ಏನೈತ್ರಿ?
ಆ ಊರ್ ಹೊರಗ ಊರ್ ಹೊರಗ ಒಂದ್ ಎರಡ್ ಎಕರೆ ಜಮೀನ್ ಕೊಡಿಸ್ಕಾರ ಫ್ಯಾಕ್ಟ್ರಿ ಹಾಕಾಕ ಅವಕಾಶ ಮಾಡಿಕೊಟ್ರಿ. ಬಾಳ ಅಂದ್ರ ಬಾಳ ಉಪಕಾರ ಆತ್ರಿ. ನಿಮ್ಮನ್ನ ಹೆಂಗ್ ನೆನಸ್ಕೋಬೇಕು ಅನ್ನೋದೇ ತಿಳಿವಾತ್ರ ನಮಗ.
ಏ ಇಲ್ಲ ಇಲ್ಲ, ಹಂಗೇನ್ ದೊಡ್ಡ ಮಾತ್ ಮಾತಾಡಕ್ ಹೋಗ್ಬ್ಯಾಡ್ರಿ. ಏನು ಮನುಷ್ಯರ ಮನುಷ್ಯರ ಸಹಾಯ ಮಾಡಬೇಕಲ್ರಿ.
ಹಾ ರೀ.
ನೀವು ನಾವು ಹೊಸ್ದಾಗಿ ಊರಿಗೆ ಬಂದಾಗ ನಮ್ಮಂತಲ್ರಿ ಏನಿತ್ತು, ಹ ನಿಮ್ಮಂತವ್ರು ನಮಗೂ ಹೆಲ್ಪ್ ಮಾಡಿದ್ದಲ್ಲ.
ಏ ಇಲ್ರಿ, ಉಪಕಾರ ಮಾಡಿದವ್ರನ್ನ ಮನದಾಗ ನೆನಸ್ಕೋಬೇಕಲ್ರಿ.
ಮತ್ತ ಅಷ್ಟ ಇರ್ಲಿ, ಏನು ಎಲ್ಲಾ ದೇವ್ರ ನೆನೆಸ್ಕೊಳ್ಳೋದಪ್ಪ.
ಹಾ,
ಮತ್ತೆ ಆರಾಮದೇರ್ಲ, ಚಲೋ ಉದ್ಯೋಗ ಮಾಡ್ಕೊಂತ ಹೋಗ್ರಿ.
ಆರಾಮ ಆರಾಮದವ್ರ ಆರಾಮದವ್ರಿ.
ಹ
ಅವ ಇದ್ರ ಬಾಳ್ ಭೇಟಿ ಆಗಿರ್ಕಿಲ್ರಿ ನಿಮ್ಗ, ಅದಕ್ ಭೇಟಿ ಆಗಿ ಹೋದ್ರ ಆತಂತ ಬಂದುರಿ.
ಹೌದು, ಇರ್ಲಿ ಇರ್ಲಿ, ಹೌದು ಇರ್ಲಿ ಇರ್ಲಿ ಅಪ್ಪ, ಏನ್ ಮಾಡಕ್ ಬರತಿ.
ಆ ಆರಾಮಲ್ರಿ
ಆರಾಮ್ ಆರಾಮ್ ಮಾಡ.
ಮಂಜಣ್ಣವ್ರ? ನಾನು ಈ ಊರಾಗ ನಿಮ್ ಬಗ್ಗೆ ವಿಚಾರ್ಸಿನ್ರಿ, ಬಾಳ್ ಒಳ್ಳೆ ಅಭಿಪ್ರಾಯ ಐತ್ರಿ. ಬಾಳ್ ಚಲೋ ಮಾತಾಡ್ತಾರ ನಿಮ್ ಬಗ್ಗೆ ರೀ. ಬಾಳ ಅಂದ್ರ ಬಾಳ್ ಚಲೋ ಮಾತಾಡ್ತಾರ. ಆದ್ರ ಒಂದ್ ಮಾತ್ ಕೇಳ್ತೇನ್ರಿ, ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ.
ಕೇಳ್ರಿ ಸೋಮಣ್ಣವ್ರ, ಅದಕ್ಕೇನ್ ತಪ್ಪೈತವ್ರ ಕೇಳ್ರಿ.
ಈಗ್ರಿ ಹೆಂಡತಿ ಮನ್ಯಾಗ ಹಳ್ಯಾ ಬಂದ್ ಉಳಿದ್ರ ಕಿಮ್ಮತ್ ಇರುದಿಲ್ರಿ. ಅಂತಾದ್ರಾಗ ನೀವು ಇಲ್ಲೇ ಬಂದ್ ಉಳ್ದಿರಿ.
ಹಾ ಹಾ
ಇದು ಯಾಕೋ ನಂಗ ಸರಿ ಅನಿಸ್ವಾತ ಅನ್ಸಾತದ ನಂಗೆ.
ಸೋಮಣ್ಣವ್ರ, ಈ ಮನಿ ಯಾರ ಅಂತ ಮಾಡ್ಯಾರ? ಈ ಮನಿ ಅತ್ತಿ ಮನಿ ಅಲ್ಲಿದು, ನನ್ನ ಸ್ವಂತ ಮನಿ ಅದ.
ಹಾ ರೀ, ಸ್ವಂತ ಮನೆ ರೀ?
ಈಗೇನು ಪಾರವ್ ಅದಾಳ, ಪಾರವ ಅತ್ತೆಲ್ಲ ಆಕಿನ್ ಯಾರಂತ ತಿಳ್ಕೊಂಡಿನಿ?
ಹಾ ರೀ. ಯಾರ್ರೀ?
ಕಾಸ ನನ್ನ ಒಡ ಹುಟ್ಟಿದ ಅಕ್ಕಕ್ಕೆ.
ಮಂಜಣ್ಣವ್ರ ಏನ್ ಹೇಳ್ತೀರಿ ನೀವ?
ಅಯ್ಯೋ ಸೋಮಣ್ಣವ್ರ, ಅದ್ರದ್ದು ಒಂದು ದೊಡ್ಡ ಕತೆ ಐತಿ.
ಏನ್ರಿ ಅದ?
ಪಾರವನ್ನ ಮದ್ವಿ ಮಾಡಿ ಕೊಟ್ಟಿದ್ವಿ ನಮ್ಮ ಅಪ್ಪ ಇದ್ದಾಗ.
ಹಾ ರೀ ಹಾ ರೀ.
ಅಲ್ಲೇ ಮನ್ಯಾಗ ಗಂಡನ ನಿಗ್ಗರಿಸಿ ನೀರು ಕೊಡ್ದಾಗ ಗಂಡನ ನಿಗರ್ ಪಡ್ದಳ. ಇಲ್ಲೇ ಹೊಳ್ಳೆ ತವ್ರ ಮನಿಗ್ ಬಂದ್ ಉಳದ್ಲ.
ಹಾ ರೀ ಹಾ ರೀ
ತವ್ರ ಮನಿಗ್ ಬಂದ್ ಉಳದ್ರ ನಮ್ಮ ಆಸ್ತಿ ಎಲ್ಲಾ ನೋಡಿ ಕೋಟೆ ಹಾಕ್ಯಾಳ. ನನಗ ಅರ್ಧ ಆಸ್ತಿ ಬೇಕಂತ ಹೇಳ್ಯಾರ ಅಪ್ಪಂದ. ಇನ್ನೇನ ಏನ್ ಅಕ್ಕ ಇರ್ವಾಳ್ತಂತ ನಾವು ಅರ್ಧ ಆಸ್ತಿ ಹಾಕಿ ಕೊಟ್ಟೆವು.
ಹ್ಞೂ ರೀ.
ಅರ್ಧ ಮನ್ಯಾಗ ನಾವಿಬ್ರು ಗಂಡ ಹೆಂಡತಿ ಉಳ್ದಿವು.
ಹಾ ರೀ.
ಅವಾಗರ ಈಕಿ ಮನಸ್ಸು ಸುದ್ದ ಆಗ್ಯಾವ ಶಾಂತ ಉಳ್ದಂತ ಇದ್ರೇನ, ನಾನ್ ಹೆಂಡತಿಗೆ ಕಿರ್ಕೊಳ ಕೊಟ್ಟ ಕಾಡಿ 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 ಆಕಿನೂ ಬಂದಿಟ್ಲ.
ಹೌದ್ರಿ.
ಏನ್ ಮಾಡ್ತೀರಿ ನಮ್ ಕತಿ ಸೋಮಣ್ಣವ್ರ, ಬಾಳ ಅದಾವ ತಗೋರಿ.
ಅಲ್ರಿ ಮಂಜಣ್ಣವ್ರ, ಅಷ್ಟೆಲ್ಲಾ ಇದ್ದು ಖಾನ ಖಾನ ನಿಮ್ ಮಗ್ಗ ನಿಮ್ಮ ಆಕಿ ಮಗಳನ್ನ ತಗೊಂಡಿರಲ್ರಿ.
ಖರೆ ಐತಿ, ನೀವು ಕೇಳುದು ಖರೆ ಐತಿ. ಅದ್ರ ಹಿಂದ ಒಂದ್ ಕತಿ ಬ್ಯಾರೆ ಐತ್ರಿ.
ಏನ್ರಿ ಅದ?
ಅದ್ರ ಹಿಂದ ಕತಿ
ಯವ್ವ, ಈ ಹಲ್ದಿ ಕಲರ್ ಹೂವ ನೋಡ್ಬೆ ಎಷ್ಟ್ ಚಂದ ಕಾಣತಾವ.
ಆ ಚಂದದ. ಏ ಮಂಜಪ್ಪ ಬಾಯ್.
ಇದ್ರಾಗ ಬಿಳಿ ಕಲರ್ ಒಂದ್ ಹಚ್ಚ ಹಚ್ಚಂದ್ ಹಚ್ಚ.
ಹಾ
ಏನ್ವಾ
ಏನ್ ಮಗ್ ಹೆಣ್ ನೋಡಕ್ ಹೋಗಿದ್ದೆ ಅಂತಲ್ಲ, ಸಿಕ್ತಿ ನೋಡಿ ಬಂದಿ?
ನೋಡಿನ್ವಾ, ಅದು ಏನು ಹೊಂದಾಣಿಕೆ ಆಗಲಿಲ್ಲ ನಮಗ ಅವ್ರಿಗೆ.
ಹಾ ನನಗ್ ಗೊತ್ತಿತ್ತದ ನಿಮ್ಮ ಮಾಕಕ್ಕ ನಿಮ್ಮ ರೂಪಕ್ಕ ಯಾವ ಕೊಡ್ಬೇಕ ಹೆಣ್ಣ ನಿಮಗ?
ಕೊಡ್ತಾರವ, ಕೊಡುದಿಲ್ಲ ಯಾಕ? ನೀವ ಬಾಕಿ ಇದೆಯಲ್ಲ ಮನಿಗ್ ಬಂದ್ ಕೂತಿದಿ, ಮತ್ತ ಅಲ್ಲ ಆದ್ ನಿಂತ ಮನ್ಯಾಗ ಕೊಟ್ಟಾರು.
ಎಲ್ಲ ಏ ನಾನ್ ಮನೆಗೆ ನಿನಗೆ ನಿನ್ನ ಮಗ ಯಾಕೆ ಹೆಣ್ ಸಿಗೋಲ್ಲ? ನಿಂದ ನಿನಗಾತಿ, ನಂದ ನನಗಾತಿ. ಯಾಕ
ಗಂಡನ ಬಿಟ್ಟು ಬಂದಿಲ್ಲೋ, ಯಾರು ಹೆಣ್ ಕೊಡ್ತಾರೋ?
ಅಯ್ಯ ಗಂಡನ ಬಿಟ್ಟು ಬಂದ್ರೆ ನನ್ನ ಮನ್ಯಾಗನ ಅದೇನೆ.
ನಿನ್ನ ಮನ್ಯಾಗ ಏನ್ ಇರ್ತಿತ್ತು?
ಹಾ
ಎಲ್ಲಾ ಮಂದಿ ಅದನ್ನ ಕೇಳ್ತಾರ, ಮನ್ಯಾಗ ಅದಾಳ ಅಂತಲ್ಲ, ಮತ್ತ ಆಕಿ ಆಕಿ ಜೋಡಿ ಬ್ಯಾಡ ಬಿಡ್ ನಮ್ಗ್ ಕೊಡುದಿಲ್ಲ ಅಂತ ಹೇಳ್ತಾರ. ಮಣ್ಣಿದು ಒಂದ್ ಹಂಗ ಆಗೈತಿ, ಕ್ಯಾನ್ಸಲ್ ಆಗೈತಿ.
ಅಯ್ಯ ನಿಮಗ ನಿಮಗ ನಿಮ್ಮ ಅಕ್ಕಕ್ಕ ಹೆಣ್ ಹುಟ್ಟೋದಿಲ್ಲ ಅಂತ ನನ್ನ ಮೇಲೆ ಗೋ ಬಿಡಾಕ್ ಹೋಗ್ಬೇಡ. ನಾವೊಂದ್ ಹೇಳ್ತಾನ ಕೇಳಿಲ್ಲ,
ನೀ ಸುಮ್ಮ ಒದರಾಡಕ್ ಹೋಗ್ಬೇಡ, ರಗಡ್ ಹುಡುಗ್ಯಾರ ಸಿಗ್ತಾವ. ಈಗೇನ್ ಕಮ್ಮಿ ಆಗೈತಿ ನಮ್ಗಾರ, ಏನ್ ಕಡಿಮೆ ಆಗೈತಿ?
ಸಿಗೋಲ್ಲ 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 ನೂರ್ ಸಲ ಹೇಳ್ತಾನ ನಿಮ್ಮ ಅಕ್ಕಕ್ಕೆ ಹೆಣ್ಣು ಸಿಗೋದಿಲ್ಲ. ಆದ್ರ ಸಾಯಿ ನಾನ ಆಗ್ಬೇಕು ನಿಮಗ, ಇದ್ರ ಆಗುದಿಲ್ಲ.
ನೀ ಸುಳ್ಳ ನೀನ್ ಅಡ್ಡ ಬಾಯಿ ಹಾಕಕ್ ಹೋಗ್ಬೇಡ, ಸುಮ್ ಕುಡ್ರ ಗೊತ್ತತ್ ನಮ್ಗೆಲ್ಲ.
ನನಗ್ ಗೊತ್ತಿದ್ ಮಾತಾಯ್ತು, ನಾವೊಂದ್ ಹೇಳ್ತಾನ ಕೇಳಿಲ್ಲ, ಸುಳ್ಳ ಮುಂದ್ ಓಡ್ಬೇಡ.
ಯಪ್ಪ ಯಪ್ಪ,
ಏನ್ ಮಾಡು, ಏನು ಏನ್ ಹೇಳ್ತಿ ಹೇಳ, ತಡಿಲೇ ನೀ ತಡಿ.
ಆಕಿ ಮ್ಯಾಲ ಸುಮ್ಮನೆ ಯಾಕೆ ಬಾಯಿ ಮಾಡ್ತಿದ್ದಿ?
ಏನ್ ಯಾಕೆ ಏನು ಹೇಳತ್ತಾಳ ಅಂತ ಹೇಳುವ, ನಿಂದ ಏನೈತಿ ಹೇಳ.
ಈಗ ಸುಳ್ಳನಿ ಎಲ್ಲಿ ನೀನ್ ಇಡೀ ಆಲ್ ಇಂಡಿಯಾ ತಿರುಗಿದ್ರೆ ನಿನಗೆ ಹೆಣ್ಣು ಕೊಡೋಲ್ಲ, ಇವಾಗ ಹೆಣ್ಣು ಸಿಗೋದಿಲ್ಲ. ನನಗ್ ಗೊತ್ತೈತಿ. ಮಕಾನು ಮಸಡಿ ಯಾರು ಕೊಡ್ಬೇಕು ಯಪ್ಪ ಹೆಣ್ಣ?
ಏನ್ ಕಮ್ಮಿ ಆಗೈತೆ ಅವಾಗ? ಏನ್ ಕಮ್ಮಿ ಆಗೈತೆ ಅವಾಗ?
ಎಂತ ಎಂತ ನೌಕರದಾರ ಹೆಣ್ಣು ಸಿಗುವಲ್ಲು. ಅದನ್ನ ಏನ್ ಮಾಡ್ತಿ ಉಸಬಾಡ್ಯಾನ ಹೇಳ್ದ ಕೇಳ, ನನಕ ದೊಡ್ಡ ಆಗಾಕ್ ಹೋಗ್ಬೇಡ, ನನ್ನ ಮಗಳತಿ ಸುಮ್ಮನೆ ಮದ್ವಿ ಮಾಡ್ಕೊಂಬಿಡ.
ಯವ್ವ
ಯಾಕ ಅಷ್ಟ್ ಮಾಡಿಬಿಡುವ ಹಂಗಾರ?
ಹಾರ ಇಲ್ಲ ಐತ್ ನೋಡ ಎಡ.
ಸುಮ್ಮ ಯಾಕ ಬ್ಯಾಡ ಬಿಡಲಿ, ಎಲ್ಲಿ ಸುಳ್ಳು ಅಡ್ಡಾಡಿ ಎಲ್ಲಿ ಸುಳ್ಳು ಅಡ್ಡಾಡ್ಕೊಂತ ಹೋಗಮ್ಮ ಸುಮ್ಮನೆ.
ಯವ್ವ,
ಅಕ್ಕಿಗಾರ ಏನಾಗೈತೆ, ಸುಮ್ಮ ಚಲೋದಾರ ಸುಮ್ಮನೆ.
ಬರೋಬರ ಬರೋಬರ ಅತ್ತಿ ಹೇಳುದು ಬರೋಬರಪ್ಪ.
ಹ್ಞೂ ಬರೋಬರ ಐತಿ, ಯಾಕೆ ಸುಮ್ಮ?
ಸುಮ್ನ ನಾವು ಅಲ್ಲಿ ಇಲ್ಲಿ ಅಡ್ಡಾಡೋ ಬದ್ಲಿ
ಏ ಯವ್ವ, ನಾವು ಹಂಗಯ್ಯ ಬೆನ್ನಿ ಇಟ್ಕೊಂಡ ತುಪ್ಪ ಊರೆಲ್ಲ ಅಡ್ಡಾಡತ್ತಿತ್ತು.
ಹಾರ ಹಿಂಗ ಆಕೈತ್ ನೋಡ.
ಅಷ್ಟ್ ಮಾಡ್ಬಿಡ್ರು ತಗೋ ಹಂಗಾರ.
ಅದಕ್ಕ ನಾ ತಿಳಿಸಿ ಹೇಳ್ತೇನೆ, ನನ್ನ ಮಗಳ ಕೊಡ್ತೇನೆ.
ನನಗೂ ಅಕ್ಕಿ ಮ್ಯಾಲ ಮೊದ್ಲ ಮನಸ್ಸಿದ್ದಪ್ಪ.
ಹೌದು
ಮತ್ತ ಅಕ್ಕಿ ಕೇಳಿರ ಎಲ್ಲಿ ಬೇದಗಿದ ಅಂತೇಳಿ ನಾನ ಸುಮ್ಮನೆ ಹಾಕಿನಿ.
ನೋಡ, ನನ್ನ ಮಗ್ಗು ಮನಸ್ಸಿತ್ತಂತ.
ನಿಮ್ ಮಗನ್ಗೆ ಮನಸ್ಸು ಇರ್ತೈತ್, ನನ್ಗ್ ಬೇಡ.
ನಾನು ಕಂಡು ಹಿಡ್ದಕಾರ
ಏನ್ ಕಡಿಮೆ ಐತಿ ನೋಡವಾಗ.
ಕಂಡು ಹಿಡ್ದಕಾರ ತಿರುಗಲ್ ತಿರುಗ ತಿರುಗಲ್ ಎಲ್ಲಿ ಮಾಡಿ ತಿರ್ತಾ ತಿರ್ಲಿ ಆಕಾರಕ್ಕೆ ಬರಬೇಕನ ಅಂತ ಅವನು ಸುಮ್ಮನೆ ತಿಳ್ಕೊಂಡ್ ಗಪ್ಪಿದ್ ನಾನು.
ಆ ಸಣ್ಣ ಹುಡುಗಿ ಹಂಗ ತಗೋ ನೋಡ್ಲಿ ನಮ್ಮ ಮಕ್ಕಳ ಗುಣ ನೋಡ್ಲಿ, ನಮ್ಮ ಅಕ್ಕ ದೊಡ್ಡ ಶನಿ ಅಲ್ಲಿ ಕರ್ದ ಏನ್ ಕೊಡತ್ತಾಳ ಅಕ್ಕಗ.
ಹ್ಮ್ ಹ್ಮ್
ಎಲ್ಲದಕ್ಕೂ ಕಾಲ್ ಕೂಡಿ ಬರ್ಬೇಕಲ್ಲಪ್ಪ.
ಹಾ ಬರ್ಬೇಕಲ್ಲ, ಅಷ್ಟ ಅಷ್ಟ.
ಹಾ
ನನ್ನ ಮಗಳನ್ನ ನಾ ಕೊಡ್ತೇನೆ, ಆದ್ರೆ ನಂದು ಒಂದು ಕಂಡೀಷನ್.
ಏನವ ಅಂತ ಕಂಡೀಷನ್?
ಕಂಡೀಷನ್ ಏನಂದ್ರ, ಈಗ ನಮ್ಮ ಅಪ್ಪನ ಆಸ್ತಿ ಬಾ ಅರ್ಧ ನನಗ್ ಬಂದೈತೆ, ನನಗ ಅರ್ಧ ಕೊಟ್ಟಿದ್ದೀರ, ಆ ಇನ್ ಅರ್ಧ ನಿನಗ್ ಉಳ್ದೈತೆ, ಹೌದಿಲ್ಲ?
ಕೊಟ್ಟತ್ಲ ಕೊಟ್ಟತೆ. ಹೌದು. ಹಾ,
ನನ್ನ ಮಗಳ ಕೊಟ್ನಿ ಅಂದ್ ಆ ಅರ್ಧ ಆಸ್ತಿ ನನ್ನ ಮಗಳ ಹೆಸರಲ್ಲಿ ಹಚ್ಬೇಕು.
ಪಾರವಕ್ಕ ಪಾರವಕ್ಕ ಏನ್ ಮಾತಾಡಕತ್ತೀನಿ ಅದನ್ನ? ಹಾ, ಏನ್ ಏನ್ ಮಾತಾಡಕತ್ತೀನಿ? ತಮ್ಗ ತಮ್ಮನ ಮಗ್ಗ ಮಾತಾಡೋ ಮಾತದ.
ಬರೋಬರ ಐತ್ರಿ, ಬರೋಬರ ಐತ್ರಿ. ತಮ್ಮಗೈತಿ ತಮ್ಮ.
ಯಪ್ಪ ಬ್ಯಾಡದ ಅಲ್ಲಿ.
ನೀ ಸುಮಿರ್ಲಿ ಅಲ್ವಾ? ಏನ್ ಹಿಂಗ ಕಂಡೀಷನ್ ಹಾಕಿರಿ, ಇದಕ್ಕೆ ಹೆಂಗ ಒಪ್ಪಾಕ್ ಬರತ್ತಿ ನೀನ ಹೇಳು.
ಈಗ ನನ್ನ ಆಸ್ತಿನೂ ಇಲ್ಲೇ ಇರ್ತೈತಿ, ನನ್ನಿನ್ ನನ್ನ ಮಗಳಿಗೆ ಅರ್ಧ ಆಸ್ತಿ ಬಾರ್ದು ಅದು ಇಲ್ಲೇ ಇರ್ತೈತಿ. ನಾ ಯಾರಿಗ್ ಮಾಡುದು ಇವ್ರಿಗೆ, ನೀ ಯಾರಿಗ್ ಮಾಡುದು ಇವ್ರಿಗೆ. ಅದಕ್ಕ ನಾ ನಿನಗ ಐಡಿಯಾ ಹೇಳಿಲ್ಲ ಅದನ್ನ.
ಆಗವಲ್ ತಗೋ ಮಾಡೋದು, ಮತ್ತೆ ಇನ್ನೇನ್ ಮಾಡೋದು?
ಯಪ್ಪ ಬ್ಯಾಡಪ್ಪ, ಯಾಕೋ ನನಗೆ ಸರಿ ಕಾಣಿಸವಾತದ.
ಇರ್ಲಿ ಬಿಡ್ಲಿ. ಅಕ್ಕಿ ಅಕ್ಕ್ಯಾರ ಮಾಡೋದು ಯಾರಿಗೆ? ಮಗಳಿಗೆ. ನಾ ಮಾಡೋದು ಮಗ್ಗನ, ಮಗ್ಗ ಸೋಸಿಗೇನಲ್ಲ ಇರ್ತೋ ಅಣ್ಣ. ಆತ್ ತಗೋರ್ವ, ಒಲ್ಗ ಓದಿಸ್ಬಿಡು ನಂಗಾರ.
ಆಯ್ತ್ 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 ಅರ್ಥ ಮಾಡು ನೋಡ್.
ಹಾ ನಡ್ರಿ ಹೋಗು ನಡ್ರಿ. ಇಷ್ಟ ಆತ್ ನೋಡ್ರಿ ನಮ್ ಕತಿ.
ಭಾಳ ಅನ್ಯಾಯ ಐತ್ರಪ್ಪ ಇದ್ರಾಗ ನಿಮಗ.
ಇನ್ನ ಊರಾಗ ಏನ್ರ ಹೇಳ್ಕೊಂತ ಹೋದಿವಿ ಅಂತಂದ್ರ ನಮ್ಮ ಮರ್ಯಾದೆ ನಾವು ತಕ್ಕೊಳದ.
ಹೌದ್ರಿ.
ಅಕ್ಕಿವೇನ ಬ್ಯಾರೆದಕ್ಕಲ್ಲ. ನಮ್ಮ ಅಕ್ಕ ನೋಡ, ಅಕ್ಕನ ಕೈ ಸಿಕ್ಕ ಹಂಗಾತಿ ಹಿಂಗಾತಿ ಅಂತ ಊರಾಗ ನೋಡ್ರಿ ಒಂದ್ ಅಂದ್ರ ಹನ್ನೆರಡು ಮಾತಾಡ್ತಾರ, ನಿಮಗೂ ಗೊತ್ತಾಯ್ತು.
ಹಾ, ಮತ್ ಜನ ಮಾತಾಡಾರ ಅಲ್ರಲ್ಲ
ಹಿಂಗಾಗಿ ತಂದಿ ಮಗ ಏನೋ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ ಹೊಂಟೇವ್ರಿ, ಏನ್ ಮಾಡಕ್ ಬರತ್ತೆ?
ಏ ನಾಯಿ ಅಂತಾವ ಗೊತ್ತಾಗಲ್ಲ ನಿಂಗ್? ಸೀರೆ ತೊಳದಿ ಅಂದ್ರ ಏನ್ ತೊಳದಿಯೋ? ತುಗ ಇದ ಮತ್ತೊಂದ್ಸಲ ತೊಳೆಯದ.
ಯಾಕ್ರಿ, ಏನ ಏನಾತ್ರಿ?
ಏನ್ ತೊಳದಿ ಅದ್ ನೋಡ್, ಎಲ್ಲಾ ಹೊಲಸ್ ಹಂಗ ಹತ್ತೈತಿ.
ಸ್ವಚ್ಛ ಆಗೈತ್ರಿ?
ಕಣ್ಣದಾವೇನ್ ಗೋಟಿ ಅದಾವ ಗೊತ್ತಾಗಲ್ಲ.
ಸ್ವಚ್ಛ ನಮಗೇನ ತೊಳತೇನ್ರಿ?
ಉಲ್ಟಾ ಮಾತಾಡ್ಬೇಡ, ಉಲ್ಟಾ ಮಾತಾಡ್ಬೇಡ. ಬಾಳ್ ಈಗೀಗ ಬಾಳ್ ಉಲ್ಟಾ ಮಾತಾಡತಿ. ಡಿವೋರ್ಸ್ ಕೊಟ್ಟು ಬಿಡ್ತೇನೆ ನಾಟಕ ಮಾಡಿದ್ರ. ಹೋಗ.
ಮಂಜಣ್ಣವ್ರ, ಇದು ಹಂಗ ಬಿಟ್ರ ಸರಿ ಕಾಣಂಗಿಲ್ರಿ ಅದು. ಇದಕ್ಕೊಂದ್ ಏನಾರ ಐಡಿಯಾ ಹುಡ್ಕೋಬೇಕಾರಿ.
ಏನ್ ಐಡಿಯಾ ಹುಡ್ಕವ್ರು, ಏನ್ ಮಾಡ್ತಾರ್ರಿ?
ಇಲ್ರಿ, ಇದನ್ನ ಹಂಗ ಬಿಡಂಗಿಲ್ರಿ ಇದನ್ನ. ಮಂಜಣ್ಣವ್ರ, ನಾ ಹೇಳ್ದಾಗ ಒಂದ್ ಕೆಲಸ ಮಾಡ್ತೀರಿ?
ಏನ್ ಹೇಳ್ರಪ್ಪ ಅದು,
ಭಾಳ ಇಜ್ಜಿ ಐತ್ರಿ ಅದ.
ಹೇಳ್ರಿ, ಏನ್ ಮಾಡೋದು ಹೇಳ್ಯಾರ ಹೇಳ್ರಿ.
ಬರ್ರಿ ಇಲ್ಲಿ ಒಂದಿಟ್ಟ ಇಷ್ಟ ಮಾಡಿಬಿಡುದ್ರಿ ಅದನ್ನ.
ಸೋಮಣ್ಣವ್ರ ಬ್ಯಾಡ್ ಬಿಡ್ರಿ, ಮೊದ್ಲ ನಮ್ಮ ಅಕ್ಕ ತಿಡ್ಡದಾಳಕ್ಕೆ, ನನ್ಗೆ ಯಾಕೋ ಸರಿ ಅನ್ಸಲ್ ಬಿಡ್ರಿ ಸೋಮಣ್ಣವ್ರ, ಧೈರ್ಯ ಆಗವಲ್ ನಮಗಿದೆಲ್ಲ.
ಮಂಜಣ್ಣವ್ರ ಮಂಜಣ್ಣವ್ರ ಹಿಂಗ್ ತಂದಿ ಮಗ ಅಂಜ್ಕೊಂತ ಕೂತ ಹಿಂಗ ಆಗೈತ್ರಿ ನಿಮ್ ಪರಿಸ್ಥಿತಿ. ಏನಾಗುದಿಲ್ರಿ, ನಾನಾ ಧೈರ್ಯ ಅದನ್ರಿ. ನೀವ್ ಯಾಕೆ ಅಷ್ಟೇರಿ?
ಅಲ್ರಿ ಸೋಮಣ್ಣವ್ರ, ಇದ್ ಏನ್ ನೋಡ್ರಿ, ಮತ್ ಹಿಂದಾಗಡೆ ಸುಮ್ಮ ಒಂದ್ ಹೋಗಿ ಹನ್ನೊಂದ್ ಆಗ್ಬಾರ್ದು, ಮತ್ ಊರಾಗ ನಮ್ಮ ಮರ್ಯಾದೆ ಹೋಗ್ಬಾರ್ದ್ರಿ.
ಏನಾಗುದಿಲ್ರಿ, ನಾ ಎಲ್ಲಾ ನೋಡ್ಕೋತೇನ ಅದನ್ನ. ನಾ ಹೇಳಿದಂಗಟ್ ಮಾಡಿಬಿಡ್ರಿ ನೀವು. ನಾ ಇವತ್ತ ಸಂಜೆ ಕಡೆ ಬಂದ್ಬಿಡ್ತಾನ.
ಆಯ್ತು ತೋರಿ ನೋಡು.
ಈಗ ನಾವ್ ಹೋಗಾನ ಕೆಲ್ಸ ಚಾಲೂ ಮಾಡಿ ಬಿಡ್ರಿ ನೀವು.
ಸರಿ ಆತ್ ತೋರಿ ಸೋಮಣ್ಣವ್ರ, ಹಂಗಾರ ಹೋಗಿ ಬರ್ರಿ.
ಆದ್ರ ಬಾಳ ಜಾಗರೂಕತೆಯಿಂದ ಮಾಡ್ರ, ಬಾಳ ಶಾಣೆತನ ಉಪಯೋಗ ನೋಡ್.
ಆಯ್ತ್ ಆಯ್ತು ಅಡ್ರಿ ನೋಡ್.
ಹಾ ರೀ, ನಡಿಲ್ರಿ ನಂಗಾರ.
ಆಯ್ತ್ ಆಯ್ತು ತೋರಿ ಮಾಡು. ಹ್ಞೂ ಬರ್ರಿ ಬರ್ರಿ ಬರ್ರಿ.
ಇಲ್ರಿ ಏನಾಗುಲ್ರಿ, ಸರಿ ಆಕತ್ರಿ.
ಆಯ್ತ್ ಹಾ ಸರಿ ಆಯ್ತು ತೋರಿ, ಹೋಗಿ ಬರ್ರಿ.
ನೀವೇನ್ ಮನುಷ್ಯ ಹಚ್ವಾಕ್ ಹೋಗ್ಬ್ಯಾಡ್ರಿ. ಹಾ, ಬರ್ತಾನ್ರಿ ಸಂಜೆ ಕಡೆ.
ಹ್ಞೂ ಬರ್ರಿ ಬರ್ರಿ ಹೋಗಿ.
ಹಾ, ನಮಸ್ಕಾರ.
ಏ ಪಕ್ಕೀರ
ಏನಪ್ಪ
ಬಾಯ್,
ಬ್ಯಾಡಪ್ಪ, ಸುಮ್ಮನೆ ಏನೋ ಉಸಾಬರಿ ಆಗ್ಬಾರ್ದದ.
ಸುಮ್ಮ ಇರ್ನಿ ಹೇಳ್ತನ, ಧೈರ್ಯ ತಗೋನಿ. ನಾನು ಧೈರ್ಯ ಅದಲ್ಲ, ಸುಮ್ಮ ಇರ್ನಿ ಹೇಳ್ತಾನ. ಬರಬ್ಬರ ಮಾಡಿ ಇಷ್ಟ ಇಷ್ಟ ಆತಂತಂದ್ರ ಬರಬ್ಬರ ಕರೆಕ್ಟ್ ಆಕೈತಿ ಕೆಲಸದು. ನಡಿ, ಇವನ್ ಎಲ್ಲ ಹೊಸರ ತೆಗಿ, ತೆಗದ್ಕಾರ ಅರ್ಬಿ ಹಾಕು ನಡಿ. ಇವತ್ತ ಕೆಲಸ ಚಾಲೂ ಮಾಡಿ ನಡಿ.
ತಂಗಿ ಬಾ ಇಲ್ಲಂದಿಟ.
ಯಾಕೆ ಏನಾತ? ಏ ಏನಿದ
ಅಲ್ಲ
ಕಣ್ ಕಾಣ್ತಾವಿಲ್ಲ?
ಯಾ ಖರ್ಚು ವರಸ್ ನಡಿ.
ಎಲ್ಲಿ ಕೈ ತೆಗಿ.
ಪರವ ಪರವ ನಿನ್ನ ಮಗಳಿಗೆ ಹೇಳಕ್ಕೆ, ನನ್ನ ಮಗನ ಕೈ ಬೇಡನಕ್ಕೆ ಮೊದಲು.
ಅಲ್ಲ ಬಿಡ, ಹೌದಾ? ಮತ್ ಮನೇಲಿ ಕೆಲ್ಸ ಯಾರ್ ಮಾಡಾರ?
ಇನ್ನು ಮುಂದೆ ಪಾರವ ನಿಮ್ಮ ಮನ್ಯಾಗ ಕೆಲಸ ನಾವಿಬ್ರು ಮಾಡೋದಿಲ್ಲ, ನಾನು ಮಾಡೋಲ್ಲ, ನನ್ನ ಮಗನು ಮಾಡೋದಿಲ್ಲ.
ಯವ್ವ ನಾ ಡಿವೋರ್ಸ್ ಕೊಡ್ತೇನ್ ರೈಟ್ ಆಗ ಅಂತ ಹೇಳಿ.
ಹಾ ಹೌದ, ಕೊಡದನ
ಹಾ ಡಿವೋರ್ಸ್ ಬಂತಲ್ಲ ಇವ್ರ ಬಾಯಿಲೇನ ಬಂತಲ್ಲ, ನಮಗೂ ಅದ ಬೇಕಾಗೈತೆ. ನೀ ಡೈವರ್ಸ್ ಕೊಟ್ಟು ಹೋಗೋದ ಬೇಕಾಗೈತೆ ನಮಗೂ.
ಅವ್ ನೋಡ ಜಡ ಆಕತೆ.
ಹಾ ಜಡ ಆಗ್ಲೇ, ಏನ್ ಜಡ ಹಾಕದ್ ನೋಡೇ ಬಿಡೋಣ. ಯಾಕ್ಲೇ ಮಗನ,
ಈಗಿಂದ ಈಗ ಡೈವರ್ಸ್ ಕೊಡು, ಡೈವರ್ಸ್ ತಗೊಳಕ್ ನಾನು ರೆಡಿ ಅದ.
ಹಾ ತಾಟ್ ತಗೊಂಡ್ ಕೈಯಾಗ ಹೋಗ್ಬೇಕಾಗ್ತೈತಿ.
ತಾಟ್ ತಗೊಂಡ್ ನಾ ಹೊಕ್ಕನೋ ಏನ್ ನೀ ಹೊಕ್ಕಿಯೋ ಗೊತ್ತಾಗತ್ತೆ.
ಮತ್ ಯಾರು ಹೊಕ್ಕಾರ
ಹಾ
ಮನಿ ನನ್ ಹೆಸರ್ ಮೇಲೆ ಐತಿ, ಮರ್ತಿ ಏನೋ ನೀ? ಮನಿ ಇದೆಲ್ಲ ನನ್ ಹೆಸರ್ ಮೇಲೆ ಐತಿ.
ಇಟ್ಕೋ, ನೀನೇ ಇಟ್ಕೋ, ನೀನೇ ಇಟ್ಕೋ ಮನಿ.
ಇರ್ಲಿ, ಮನಿ ಇಟ್ಕೋರಿ.
ಅರ್ಧ ನನ್ನ ಹೆಸರಾತಿ, ನಮ್ಮ ಅಪ್ಪಂದ್ರಾಗ ಅರ್ಧ ಭಾಗ ನಂದಾತಿ, ಒಗಾತಿ ನೋಡ್ಕೋ.
ಗಾಪಲೆ ನೀ ಗಾಪಲೆ. ಪರವಕ್ಕ ಅರ್ಧ ಏನ್ ಆಸ್ತಿ ಐತಲ್ಲ ನಿನಗ, ಅರ್ಧ ನೀನೇ ಇಟ್ಕೋ. ನಿನ್ನ ಹೆಸರ ಮೇಲೆ ಏನ್ ನನ್ನ ಮಗನ ಅರ್ಧ ಆಸ್ತಿ ಐತಿ, ಅದನ್ನ ನೀನೇ ಇಟ್ಕೋ. ನಮಗ್ ಡೈವರ್ಸ್ ಕೊಟ್ಟು ಬಿಡ್ರಿ ಸಾಕ. ಬಾ ಸೋಮೇಶನ, ಬರ್ರಿ ಬರ್ರಿ.
ಏನ ಏನಪ್ಪಾ ಡ್ರೈವರ್ಸ್ ಕೊಡ್ತಾರಂತ ಹೆಂಗಂತ?
ಏ ಡೈವರ್ಸ್ ಕೊಡಾಕ ಅವರು ರೆಡಿನ ಆಗ್ಯಾರ್ರಿ ಸೋಮಣ್ಣವ್ರ. ಈಗ ನನ್ನ ಮಗನು ಹೇಳಿದಾನ, ಆಕೆ ಡೈವರ್ಸ್ ಕೊಟ್ರೆ ನಡೀತೈತಿಲ್ಪ ಮಗನ.
ಡ್ರೈವರ್ಸ್ ಹಾ
ಮತ್ತ ಆಯ್ತ್ರಿ, ಅವನು ರೆಡಿ ಆಗಿದಾನು.
ಹಾ
ನಾವು ಇನ್ನು ಮುಂದಿನ ಕೆಲಸ ಚಾಲೂ ಮಾಡ್ಬಿಡೋಣ್ರಿ.
ಡ್ರೈವರ್ಸ್ ಕೊಟ್ರ ಇವತ್ತಿಂದ ಇವತ್ತ ನನ್ ಮಗಳನ್ನ ನಿನ್ ಮಗ ಕೊಟ್ಟು ಮದ್ವಿ ಮಾಡಿಬಿಡ್ತಾನೆ.
ಹಾ ಹಾ ಖಲಾಸ್ ಮುಗೀತು. ಮತ್ತೆ ಯಾಕೆ ತಲೆ ಕೆಡಿಸ್ಕೊಳ್ಳೋದು? ಏನ್ ಹೇಳಿದ್ನಪ್ಪ ನಿಂಗ?
ಒಪ್ಪಿಗೆ ಐತಿಲ್ಲಪ್ಪ ನಿಂಗ?
ಏ ಬಂಗಾರದ ಗೊಂಬೆ ಹಂಗದ ಅಲ್ಲಿ ಮಗಳ
ಮಾಮಾರ ಏನ್ ಮಾತಾಡ್ತಾ ಇದ್ದೀರಿ ನೀವು?
ಏ ಸ್ವಾಮಿ ಸ್ವಾಮಿ ಏನಾದ ನಿನ್ನ ಮಾತಿನ ಅರ್ಥ ಗೊತ್ತಾಗುಲ್ಲ ನಿನಗ? ಬಂಗಾರ ಅಂತ ಮಗಳು ಕೊಟ್ ನಾ ಮದುವೆ ಮಾಡಿ, ಈ ಮಗಳ ಬೆಳೆಸಿ ನಿನ್ನ ಮಗಳ ಕೊಡವ ಎನ್ನೆ?
ಏ ಏನ್ ಹೂ ಅಂತ ಇದ್ದೀರಿ ನೀವು?
ಏನ್ ಹೂ ಅಂತಿದ್ದಿ, ಏನ್ ಅಂತಿದ್ದಿ?
ಬೇಕಾಗಿಲ್ಲ.
ನನ್ನ ಡೈವರ್ಸ್ ಕೊಡ್ತಾನಂತ ನೀನ ಅಂತಿದ್ದಿ, ಈಗ ಕೊಡ್ಲಾ?
ಮತ್ ನೀವ ನೀವ ಡೈವರ್ಸ್ ಕೊಡಾಕ್ ನಿಂತೀರಿ ನಿಮ್ ಮಳ್ಯಾಗ.
ಮತ್ ನಾ ನನ್ನ ಮಗಳಿಗೆ ಕೊಡ್ತೇನೋ, ನಂದೇನ್ ತಪ್ಪ?
ಅಲ್ರಿ ಮಾಮಾರಿ, ಎಷ್ಟು ಇದ್ರ ನನ್ ಗಂಡ.
ನಿನ್ನ ರೀತಿ ಅಲ್ಲಿದೆ, ನಿನ್ನ ರೀತಿ ಅಲ್ಲಿ ಇನ್ನೊಂದ್ ಹೆಣ್ಣ ಮಗಳ ಬಿಡಿಸಕಾರ ನಿನ್ನ ಮಗಳ ಬಂದ ನಿನ್ ನಿಂದ್ರಸು ಚಲೋ ಅಲ್ಲ, ಬಾ ತಿಳಿದು ನೋಡ.
ಯಾರ್ ತಿಳಿದ್ ನೋಡ್ದ ಏನಿಲ್ಲ, ಇಲ್ಲ ತಿಳಿದ್ ನೋಡ್ದೈತಿ ಇದ್ರೊಳಗ.
ತಿಳಿದ್ ನೋಡುವಂತಾದ್ರ ಏನೈತಿ?
ಅಲ್ಲ ನೀನ ಹೇಳ್ತಿದ್ದಿ ನನ್ನ ಮಗಳು ಡೈವರ್ಸ್ ಕೊಡ್ತಾನ ಡೈವರ್ಸ್ ಕೊಡ್ತಾನ ಅಂತ, ಕೊಟ್ಟು ಬಿಡು ಡೈವರ್ಸ.
ಪರವಕ
ಅಲ್ರಿ ಮಾಮಾರಿ, ಎಷ್ಟು ಇದ್ರ ಗಂಡ ಅವ.
ಏನ್ ಗಂಡ ಇಲ್ಲ ಏನಿಲ್ಲ ಇಲ್ಲ.
ಪರವಕ, ಇದು ನಿನ್ನ ಪದ್ಧತಿ?
ಹೇಳಪ್ಪ
ಆ ಇದು ನಿನ್ನ ಪದ್ಧತಿ ಇದ ನೀ ಮಾಡುದ? ಆ ಅಲ್ಲ, ಹಳ್ಯಾನ ಕಾಲ್ ಕಸದಂಗ್ ನೋಡತಿ. ಆ ಹಳ್ಯ ಅಂದ್ರ ಏನ, ಹೆಂಗಿರ್ಬೇಕು? ಮಗಳ ಗಂಡ ಒಂಥರ ನಿನಗ್ ಮಗ ಇದ್ದಂಗ ಅವ. ನೋಡ್ ಪರವಕ್ಕ, ಒಂದ್ ಹೆಣ್ಣಾಗ ಅಲ್ಲಿ ಗಂಡನ ಮನಿನೂ ಬೆಳಗ್ಲಿಲ್ಲ, ಇಲ್ಲಿ ಬಂದ ತವ್ರ ಮನಿನೂ ಬೆಳಗ್ಲಿಲ್ಲ. ನೋಡ್ ಪರವಕ್ಕ, ಒಂದ್ ಹೆಣ್ಣಿಗಿರ್ಬೇಕಾದ ಲಕ್ಷಣ ನಿನಗೂ ಇಲ್ಲ, ನಿನ್ನ ಮಗಳಿಗೂ ಹೇಳ್ಕೊಡ್ಲಿಲ್ಲ.
ಹ್ಮ್
ರೀ ನಿಮ್ ಕೈ ಬೀಳ್ತೇನೆ, ಕಾಲ್ ಬೀಳ್ತೇನ್ರಿ, ಹಂಗೆಲ್ಲಾ ಬ್ಯಾರೆ ಮದ್ವಿ ಮಾಡಕ್ ಹೋಗ್ಬೇಡ್ರಿ.
ನಿಮಗ ತಾಯಿ ಮಗಳಿಗೆ ಬುದ್ಧಿ ಅಂತೂ ಈ ಜನ್ಮದಾಗ ಬರುದಿಲ್ಲ
ಬ್ಯಾಡ ರೀ.
ಬರ್ಲು ಬರ್ಲು ಬರ್ಲು.
ಕಾಕ, ಇವ್ರಿಗೆ ಬುದ್ಧಿ ಅಂತೂ ಬರುದಿಲ್ಲ. ನೀವ್ ಹೇಳಿದ ನೀವ್ ಹೆಂಗ್ ಹೇಳಿರಲ್ಲ ಅಷ್ಟ್ ಮಾಡಿಬಿಡೋಣ.
ಹಾ, ಏ ನಾ ರೆಡಿನ, ಈ ಸದ್ಯ ನಾನು ಹಿಂದಿಂದ ಬಂದ ಬಿಡ್ರಿ ನೀವ.
ಅಲ್ಲಿ ಅವಂಗೂ ಸಾಕಷ್ಟು ಆಸ್ತಿ ಐತೆ, ಅವಂಗೂ ಸಾಕಷ್ಟು ಆಸ್ತಿ ಐತಿ. ಒಬ್ಬಾಕೆ ಮಗಳ, ಅವನ ಆಸ್ತಿ ಎಲ್ಲ ನಿನ್ಗ ಕೊಟ್ಬಿಡ್ತಾನ. ಈ ಆಸ್ತಿ ಎಲ್ಲ ಇವ್ರಿಗೆ ಬಿಟ್ಟು ಬಿಡೋಣ ಬೇಡ.
ರೀ ರೀ ನನ್ ಮಾತ್ ಕೇಳಿ, ನಾ ಏನು ತಪ್ಪ ಮಾಡಲ್ಲ ನಿಮ್ ಮುಂದ್ ಹೇಳಿದ್ ಕೇಳಿ.
ನಡಿ ನಡಿ ಹೋಗು ನಡಿ ನಾವ್.
ಏ ಮಾವ ಹೋಗನಿ.
ಗಂಡ ಅಂದ್ರ ಏನ್ ಅನ್ನೋದು ಈಗಾರ ನಿನಗ ಅರ್ಥ ಆತಿ? ಹಾ, ಗಂಡ ಅಂದ್ರ ಏನ್ ಅನ್ನೋದು ಅರ್ಥ ಆತಿ?
ನೀವ್ ಹೇಳ್ದಂಗೆಲ್ಲಾ ಕೇಳ್ತೇನ್ರಿ
ಗಂಡ ಅಂದ್ರ ಕಾಲ ಕಸ ಕಾಲ ಕಸ ಕಂಡ ಕಾಣತಿದ್ದಿ. ನಮ್ಮ ಅಪ್ಪಗೂ ಒಂದರ ಕಿಮ್ಮತ್ ಕೊಡುದಿವ, ನಿನ್ನ ಒಡ ಹುಟ್ಟಿದ ತಮ್ಮವ ಒಂದ್ ಚೂರರ ಕಿಮ್ಮತ್ ನಮ್ಮ ಅಪ್ಪ ಕೊಟ್ಟಿದ್ ನೀನು. ಊರಾಗ ನಮ್ಮ ಅಪ್ಪಗ ಎಲ್ಲಾರು ಎಷ್ಟು ಗೌರವ ಕೊಡ್ತಾರ ಗೊತ್ತೈತಿ, ಆದ್ರ ಮನಿಗ್ ಬಂದ್ರ ಯಾರು ಗೌರವ ಕೊಡುದಿಲ್ಲ ಅವಂಗ.
ಬ್ಯಾಡ್ಲಿಪ್ಪ, ಆಕಿ ಮುಂದ್ ಏನೈತಿ, ಆಕಿ ಕಲ್ಲು ಹೃದಯದ ಹಾಕಿದಾಳ. ನಡಿ ನಾವ್ ಮನಿ ಬಿಟ್ಟು ಹೋಗು ನಡಿ.
ಮಾಮಾರಿ, ಹಂಗ್ ಮಾಡ್ಬೇಡ್ರಿ,
ಬಾ ಬಾ ನಾವ್ ಹೋಗುನ್ ಬಾ.
ತಮ್ಮ.
ಬ್ಯಾಡ್ರಿ ರೀ, ಬ್ಯಾಡರಿ, ಹೇಳೋದ್ ಕೇಳ್ರಿ.
ಏನನ್ನತಿ ಏನ್ ಏನನ್ನತಿ? ನಮ್ಮ ಅಪ್ಪಗ್ ಮಾಮ ರೀ. ಹಾ, ಒಂದ್ ದಿವಸ ಮಾಮ ಅಂದಿದ್ದು ಗೊತ್ತಿಲ್ಲ ನೀ, ಒಂದ್ ದಿವಸ ಮಾಮ ಅಂದಿದ್ದು ಗೊತ್ತಿಲ್ಲ, ಒಂದ್ ಆಳಿನ ತರ ನೋಡ್ಕೊಂಡಳಿಕ್ ನಾನು.
ನೋಡು ಅಂದಿದ್ದು ಗೊತ್ತಿಲ್ಲ
ರೀ ನಂದು ತಪ್ಪಾತ್ರಿ, ನಾ ಕಾಲ್ ಬೀಳ್ತೇನ್ರಿ, ಹಂಗ್ ಮಾಡ್ಬೇಡ್ರಿ.
ತಮ್ಮ ನಾವಂತ ಹೇಳ್ತೇನೆ ಕೇಳ. ಆ ನಮ್ದು ಎಷ್ಟು ದಿವಸ ನಿಮ್ ನಿಮ್ಮ ಉರಿಸ್ಕೊಂಡು ನಮ್ ತಪ್ಪಾತಿ.
ಹೇಳು.
ಇನ್ ಮ್ಯಾಲ ಐತಲ್ಲ, ನೀ ನನ್ ತಮ್ಮ ಕರೆ, ಆ ನನ್ನ ಅಳ್ಯಾಣ ಕರೆ, ಆದ್ರ ವಾಗಾತಿಂದ ಹೋಗ್ ಬ್ಯಾಡ ತಮ್ಮ ಇನ್.
ಆಯ್ತು ರೀ, ಸಕ್ಸಸ್ ಆತ್ರಿ ಸೋಮಣ್ಣವ್ರ. ನಾವು ಏನ ಇವನ ಮಗಳನ್ನ ಮದ್ವಿ ಮಾಡ್ಕೋಕ್ ನಿಂತಿಲ್ಲ ಏನಿಲ್ಲ, ತಾಯಿ ಮಗಳಿಗೆ ಸ್ವಲ್ಪ ಬುದ್ಧಿ ಬರ್ಲಿ ಅಂತೇಳಿ ಹಿಂಗ್ ನಾಟಕ ಮಾಡಿದ್ವಿ ನಾವು.
ಕಾಕ
ನೋಡುವ, ಇಕ್ಕಿ ಸಂಸಾರ ಹೊಡೆದ್ರ ನನಗೇನ್ ಬರುದಿಲ್ಲ. ನನಗೂ ಒಬ್ಬಳ ಹೆಣ್ಣು ಮಗಳದಾಳ. ಆ ನಾ ನಿನ್ನ ಮಗಳಿಗೆ ಮಾಡಿ ಅಂದ್ರ ನಾಳೆ ನನ್ನ ಮಗಳಿಗೆ ಯಾರು ಯಾರು ಮಾಡತ್ತಾರ. ಒಂದ್ ನಾಟಕ ಆಡಿದ್ವು ಅಷ್ಟ ನಾವು.
ಆಯ್ತು, ತಪ್ಪಾತಲ್ಲ ತಮ್ಮ.
ನೋಡ್ವಾ, ತಿದ್ಕೊಂಡ್ ಹೋಗ್ರಿ. ಆ ಇವ್ರೇನ್ ಬ್ಯಾರದಾರ ಅಲ್ಲ, ಹೊರನಾರ ಅಲ್ಲ ಇವ್ರು.
ಹ್ಞೂ ಆಯ್ತು, ಇಲ್ ಇಲ್ರಿ, ಎಲ್ಲಾ ನನ್ ರಗ್ತಾರೆ, ಇದು ನನ್ ಬೆನ್ನ ಹೊಡ್ಕೊಂತ ಬಂದದ್ದ, ಅವನ ಅನ್ಸು ನನ್ ರಗ್ತಾರೆ.
ಆ ಹಾ
ತಪ್ಪಾತಿ, ಇನ್ ಮೇಲೆ ಹಂಗ್ ಮಾಡುದಿಲ್ಲ.
ಹಾ ಆತ್
ನನ್ ತಮ್ಮ ಅಂತ ನಡ್ಕೋತಿ, ನನ್ನ ಹಳೆ ಅಂತ ನಡ್ಕೋತಿ.
ಆಯ್ತ್ ನಡ್ರಿ, ಬರ್ರಿ
ನಾ ಕಾಕ.
ನಡೀರಿ ಸಂಜಾನ ಬರೋರತ್ಲ.
ಸೋಮಣ್ಣವ್ರ, ಬರ್ರಿ ಬರ್ರಿ ಸೋಮಣ್ಣವ್ರ.
ಬರ ಬರ ಆತವ್ರಿ.
ನೋಡ್ಪಾ ವಾಗಾತೀರಿ ಮ್ಯಾಗ, ಹಾ?
ಮಾಮಾರಿ ಬರ್ರಿ, ಚಾ ಮಾಡ್ತೇನ್, ಬಿಸಿ ಬಿಸಿ ಅವಲಕ್ಕಿ ಮಾಡ್ತೇನ್.
ನಡೀತಮ್ಮ.